ಅಂದರೆ ಸೊಪ್ಪು ಇದೆಲ್ಲ ಸ್ವಲ್ಪ ಜಾಸ್ತಿನೇ ತಿನ್ನಬೇಕು ಈ ಟೈಮಲ್ಲಿ. ಏನಕ್ಕಂದರೆ ಮಗುಗೆ ಫೀಡ್ ಮಾಡ್ತೀವಲ್ವ ಮಿಲ್ಕು, ಅದು ಜಾಸ್ತಿ ಬರಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನೋಡಿ, ಇದೊಂದು ನಾನು ಮಾಡಿರೋಂಥ ಸ್ಯಾರಿ ಸ್ಕೀಮ್ ಇದು ವರಮಹಾಲಕ್ಷ್ಮಿದು. ಇದನ್ನು ಕೂಡ ನಾನು ಆಲ್ರೆಡಿ ಲಾಸ್ಟ್ ಇಯರ್ ಕೂಡ ಮಾಡಿ ಈ ಇಯರ್ ಕೂಡ ಕಂಟಿನ್ಯೂ ಆಗಿದೆ. ಅದು ಯಾವ
ಅಂದರೆ ಇದು ಸ್ಕಂದ ಕ್ರಿಯೇಷನ್ಸ್ ಅಂತ ಹೇಳಿ ನಾನು ಲಾಸ್ಟ್ ಇಯರ್ ಮಾಡಿರೋದು ಇದು ಸ್ಕೀಮು. ಅಂದರೆ ನಮ್ಮದು ಬಟ್ಟೆ ಅಂಗಡಿ ಇದ್ದಿದ್ದ ಸ್ಯಾರಿನ ಕೊಡ್ತೀವಿ. ಹಾಗೆ ನಿಮಗೆ ಗೇಜ್ ಎಲ್ಲ ಚೆನ್ನಾಗಿದ್ದು, ಕ್ವಾಲಿಟಿ ಚೆನ್ನಾಗಿದ್ದು, ಒಳ್ಳೆ ಕಲರ್ಸೇ. ಅದು ತರಕಾರಿ ಅದಕ್ಕೆ ಇದಕ್ಕೆ ಕೊಟ್ಟಿದ್ದು ದುಡ್ಡು ಉಳಿಸ್ಕೊಂಡು ಒಂದು ಮಂತ್ಲಿ 500 ರುಪೀಸ್ ಅಲ್ವಾ ಕಟ್ಕೋಬೋದು ಅಂತ.
ಹಾಗೆ ನಾನು ಮಾಮೂಲಿ ಸೇಲ್ ಕೂಡ ಮಾಡ್ತೀನಿ. ಬಟ್ ಏನಂದರೆ ಅದನ್ನು ಇನ್ಸ್ಟಾಲ್ಮೆಂಟಲ್ಲೆಲ್ಲ ಕೊಡಲ್ಲ. ಅಂದರೆ ಒಂದು 3 Hello everyone, welcome to my channel. ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಮಗಳನ್ನ ಸುಮ್ಮನೆ ಹಂಗೆ ಒಂದು ತೋರ್ಸೋಣ ಅಂತೇಳಿ ಒಂದು ವೀಡಿಯೋ ತೊಗೊಂಡೆ. ಹಾಗೆ ನಾನು ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನ ಅಮ್ಮ ಊಟಕ್ಕೆ ಅಂತೇಳಿ ಮುದ್ದೆ ಮತ್ತು ಉಪ್ಸಾರು, ಅಂದರೆ ಸೊಪ್ಪು ಮತ್ತು ಉಪ್ಸಾರು ಮಾಡಿದರು. ಸೊಪ್ಪಿನ ಪಲ್ಯ, ಉಪ್ಸಾರು, ಮುದ್ದೆ. ಇವಾಗ ಮಧ್ಯಾಹ್ನದ ಊಟ ಇದಾಗಿತ್ತು. ಅಂದರೆ ನಾನು ಮುದ್ದೆ ತಿಂದರೆ ಜೀರ್ಣ ಆಗಲ್ಲ ಅಂತೇಳಿ ಅನ್ನನೇ ತಿಂದೆ. ಹಾಗೆ ಅಂದರೆ ಸೊಪ್ಪು ಇದೆಲ್ಲ ಸ್ವಲ್ಪ ಜಾಸ್ತಿನೇ ತಿನ್ನಬೇಕು ಈ ಟೈಮಲ್ಲಿ. ಏನಕ್ಕಂದರೆ ಮಗುಗೆ ಫೀಡ್ ಮಾಡ್ತೀವಲ್ವ ಮಿಲ್ಕು, ಅದು ಜಾಸ್ತಿ ಬರಬೇಕು. ಅಂದರೆ ಎದೆ ಹಾಲು ಜಾಸ್ತಿ ಬರಬೇಕು ಅಂದರೆ ಸೊಪ್ಪೆಲ್ಲ ಚೆನ್ನಾಗಿ ತಿನ್ನಬೇಕು. ಆದ್ದರಿಂದ ಈ ರೀತಿ ಜಾಸ್ತಿ ಸೊಪ್ಪಿನ ಪಲ್ಯ ಈ ರೀತಿಯೇ ತಿಂತಾಯಿದ್ದೀನಿ ನಾನು. ಆದರೂ ಕೂಡ ಕಮ್ಮಿ ಆಗಿದೆ. ಬಟ್ ಅದಕ್ಕೇನು ಮಾಡಿದೆ ಅನ್ನೋದು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನೋಡಿ, ಇದೊಂದು ನಾನು ಮಾಡಿರೋಂಥ ಸ್ಯಾರಿ ಸ್ಕೀಮ್ ಇದು ವರಮಹಾಲಕ್ಷ್ಮಿದು. ಇದನ್ನು ಕೂಡ ನಾನು ಆಲ್ರೆಡಿ ಲಾಸ್ಟ್ ಇಯರ್ ಕೂಡ ಮಾಡಿ ಈ ಇಯರ್ ಕೂಡ ಕಂಟಿನ್ಯೂ ಆಗಿದೆ. ಅದು ಯಾವ ರೀತಿ ಏನು ಎತ್ತ ಅಂಥೇಳಿ ನಾನು ತಿಳಿಸ್ಕೊಡ್ತೀನಿ.
ಫ್ರೆಂಡ್ಸ್, ಸ್ವಲ್ಪ ವಾಯ್ಸು ಡಿಸ್ಟರ್ಬೆನ್ಸ್ ಇರುತ್ತೆ, ಏನಕ್ಕಂದರೆ ಇದು ಮನೆ ಸ್ವಲ್ಪ ಚಿಕ್ಕದಿದೆ, ಆಮೇಲೆ ರೂಮ್ಗೆ ಸ್ವಲ್ಪ ಡೋರ್ ಇಲ್ಲ, ಆದರೂ ಕೂಡ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊತೀನಿ. ಹಾಗೆ ನಾನು ಈ ಸ್ಯಾರಿ ಕಾರ್ಡ್ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಅಂದರೆ ಆಲ್ರೆಡಿ ತಿಳಿಸಿದೆ ಅಲ್ವಾ ನಿಮಗೆ ಇದೇನಂತ ಹೇಳ್ತೀನಿ ಅಂತ. ಅಂದರೆ ಇದು ಸ್ಕಂದ ಕ್ರಿಯೇಷನ್ಸ್ ಅಂತ ಹೇಳಿ ನಾನು ಲಾಸ್ಟ್ ಇಯರ್ ಮಾಡಿರೋದು ಇದು ಸ್ಕೀಮು. ಅಂದರೆ ನಮ್ಮದು ಬಟ್ಟೆ ಅಂಗಡಿ ಇದ್ದಿದ್ದರಿಂದ ನಾನು ಸೀರೆದೊಂದು ಸ್ಕೀಮ್ ಮಾಡಬೇಕು ಅಂತ ಹೇಳಿ ಮಾಡಿದ್ದು. ಅಂದರೆ ಮಂತ್ಲಿ 500 500 ಕಟ್ಕೊಂಡು ಹೋಗೋದು. ಅದು 12 ಮಂತ್ಸಿಗೆ ಅಂದರೆ 1 ಇಯರ್ಗೆ 6,000 ರುಪೀಸ್ ಆಗುತ್ತೆ. ಅದ್ರ ಜೊತೆಗೆ ನಾವು 500 ರುಪೀಸ್ ಸೇರಿಸಿ ನಿಮಗೆ ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿನ ಕೊಡ್ತೀವಿ. ಹಾಗೆ ನಿಮಗೆ ಗೇಜ್ ಎಲ್ಲ ಚೆನ್ನಾಗಿದ್ದು, ಕ್ವಾಲಿಟಿ ಚೆನ್ನಾಗಿದ್ದು, ಒಳ್ಳೆ ಕಲರ್ಸೇ ಕೊಡ್ತೀವಿ. ಈ ಇಯರು ಒಳ್ಳೆ ಕಲರ್ಸ್ ಅಂದರೆ ಒಳ್ಳೆ ಗೇಜು ಎಲ್ಲ ಚೆನ್ನಾಗಿರೋದೇ ಕೊಟ್ಟಿದ್ದೀನಿ. ಬಟ್ ನಿಮಗೆ ಕಲರ್ಸ್ಗಳು ಅಂದರೆ ಒಳ್ಳೊಳ್ಳೆ ಕಲರ್ಸ್, ಅವ್ರು ಹೇಳಿದ ಕಲರ್ಸ್ಗಳನ್ನ ಕೊಡ್ಬೇಕಂತ ಹೇಳಿದ್ರೆ ಮೊದಲೇ ನಾವು 3 ಮಂತ್ಸ್ ಅನ್ನಂಗೆ ವೀವಿಂಗ್ ಕೊಟ್ಟು ಆರ್ಡರ್ ಕೊಟ್ಟು ನಾವು ಮಾಡಿಸಿ ಕೊಡಬೇಕು. ಬಟ್ ಇವಾಗ ನಿಮಗೆ ಗೊತ್ತಿತ್ತು ನಾನು ಎಂಥ ಸಿಚುವೇಷನಲ್ಲಿ ಇದ್ದೆ ಅಂತೇಳಿ, ಪ್ರೆಗ್ನೆಂಟ್ ಇದ್ದಿದ್ದರಿಂದ ಆಲ್ಮೋಸ್ಟ್ ನಾನು ಹಂಗೆ ತರಿಸಿ ಈ ಸಲ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇಯರಿಂದ ಅಂದರೆ ನೆಕ್ಸ್ಟ್ ಇಯರ್ಗೆ ಇನ್ನೂ ಚೆನ್ನಾಗಿರೋದು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಕೂಡ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ನನಗೆ ಮೆಸೇಜ್ ಕಮೆಂಟ್ಸ್ ಮಾಡ್ಬೋದು.
ಇದು ಅಷ್ಟೇ. ಅಂದರೆ ಎಲ್ಲರಿಗೂ ಕೂಡ ಪ್ಯೂರ್ ಮೈಸೂರು ಸಿಲ್ಕ್ ತಗೊಳಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟು ಕ್ರೇಪ್ ಮೈಸೂರು ಸಿಲ್ಕ್ ಆದರೂ ತೊಗೊಳೋಣ ಅನ್ನೋದಿರುತ್ತೆ. ಇದು ಕೂಡ ಮೈಸೂರು ಸಿಲ್ಕ್ ಥರನೇ, ಬಟ್ ಅದರಲ್ಲಿ ಬಾರ್ಡರ್ ಮಾತ್ರ ಜರಿ ಮಾತ್ರ ಮಿಕ್ಸಲ್ಲಿರುತ್ತೆ ಅಷ್ಟೇ, ಇಮಿಟೇಷನ್ ಆಗಿರುತ್ತೆ ಅಷ್ಟೇ. ಅದಕ್ಕೂ ಇದಕ್ಕೂ ಇರೋ ವ್ಯತ್ಯಾಸ. ಬಟ್ ಯಾರಿಗೂ ಕೂಡ ಡಿಫ್ರೆನ್ಸ್ ಗೊತ್ತಾಗಲ್ಲ. ಆದರೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರೋದೇ ಇರುತ್ತೆ. ಇದನ್ನು ಅಂದರೆ ಈಗ ಎಲ್ಲರಿಗೂ ಕೂಡ ಈ ಥರ ಸೀರೆ ತೊಗೋಬೇಕನ್ನೋದು ತುಂಬ ಆಸೆ ಇರುತ್ತೆ. ಬಟ್ ಎಲ್ಲರ ಹತ್ರನೂ ಅನುಕೂಲ ಇರಲ್ಲ. ಅಂದರೆ ಒಂದೇ ಸಲ 6,000 5,000 ಕೊಟ್ಟು ಸೀರೆ ತೊಗೋಬೇಕು ಅಂದರೆ ಯಾರಿಗೂ ಕೂಡ ಆಗಲ್ಲ. ಅಂಥ ಪರಿಸ್ಥಿತಿಲಿ ಇರೋರು ಇರ್ತಾರೆ. ಅಂಥವ್ರಿಗೋಸ್ಕರ ಆಮೇಲೆ ಮನೆಯಲ್ಲಿ ಅದು ತರಕಾರಿ ಅದಕ್ಕೆ ಇದಕ್ಕೆ ಕೊಟ್ಟಿದ್ದು ದುಡ್ಡು ಉಳಿಸ್ಕೊಂಡು ಒಂದು ಮಂತ್ಲಿ 500 ರುಪೀಸ್ ಅಲ್ವಾ ಕಟ್ಕೋಬೋದು ಅಂತನಾದರೂ ಅವ್ರಿಗೆ ಯೂಸ್ ಆಗುತ್ತೆ ಅನ್ನೋ ರೀತಿ ನಾನು ಇದನ್ನು ಸ್ಕೀಮ್ ಮಾಡಿದ್ದು. ಈ ರೀತಿ ಮಂತ್ಲಿ 500 ಕಟ್ಟೋದ್ರಿಂದ ಯಾರಿಗೂ ಕೂಡ ತುಂಬ ಕಷ್ಟ ಆಗಲ್ಲ. ಹಾಗೆ ಸೀರೆನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರೋದೇ ತೊಗೋಬೋದು. ಹಾಗೆ ನಾವು ಮೈಸೂರು ಸಿಲ್ಕ್ ಒಂದೇ ಅಲ್ಲ, ಕಾಂಚೀವರಮು, ಕಂಚಿ ಈ ರೀತಿ ಸ್ಯಾರಿಗಳು ಕೂಡ ತರಿಸ್ತೀವಿ ಆ ಟೈಮಲ್ಲಿ. ನೀವು ಅದರಲ್ಲೂ ಕೂಡ ತೊಗೋಬೋದು. ನೀವು ಕಟ್ಟಿರೋ ಅಮೌಂಟ್ಗೆ 6.5 ಅಂದರೆ 6,500 ರೂಪಾಯಿಗೆ ನೀವು ಆ ಸೀರೆಲಿ ನೀವು 3 ಸೀರೆ ಅಷ್ಟೇ ದುಡ್ಡಲ್ಲಿ 3 ಸೀರೆ ತೊಗೋತೀವಿ ಅಂದರೂ ತೊಗೋಬೋದು ಆ ರೇಂಜಲ್ಲಿ. ಅಥವಾ 2 ತೊಗೋತೀವಿ ಅಂದರೂ ತೊಗೋಬೋದು, 1 ತೊಗೋತೀವಿ ಅಂದರೂ ತೊಗೋಬೋದು. ಆದಮೇಲೆ ಇನ್ನೂ ಒಂದು ಆಪ್ಷನ್ ಇದೆ, ಏನಂದರೆ ನೀವು ಇನ್ನೂ ಜಾಸ್ತಿ ಅಂದರೆ ನಾವು ಇನ್ನೂ ಒಂದು 2,000 ಎಕ್ಸ್ಟ್ರಾ ಕೊಟ್ಟು 8.5ರಲ್ಲಿ ಇನ್ನೂ ಚೆನ್ನಾಗಿರೋದು ತೊಗೋತೀವಿ ಅಂತ ಹೇಳಿದ್ರೆ ಅದನ್ನು ಕೂಡ ತೊಗೋಬೋದು. ಈ ರೀತಿ ಇದ್ರ ಸ್ಕೀಮ್ ಇದ್ರ ಬಗ್ಗೆ ಇರೋದು. ನನ್ನ ವಾಯ್ಸ್ ಸರಿಯಾಗಿ ಕೇಳಿಸಿಲ್ಲ ಅಂತಂದರೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೂ ಒಂದು ಸ್ವಲ್ಪ ಇದು ಮಾಡ್ಕೋಬೇಕು, ಏನು ಮಾಡೋಕ್ಕಾಗತ್ತೆ, ಇಲ್ಲಿ ಮನೆ ಇನ್ನೂ ರೆಡಿ ಆಗಿಲ್ವಲ್ಲ, ಆದ್ದರಿಂದ ಸಿಂಪಲಾಗಿ ಮಾಡ್ತಾಯಿದ್ದೀನಿ ಹಂಗೇನೆ. ಸಪೋರ್ಟ್ ಮಾಡಿ ಆದಷ್ಟು. ಇದಿಷ್ಟೇ ಸ್ಕೀಮ್ದು ಇದು. ನಾನು ನನ್ನ ಫ್ರೆಂಡ್ ಸೇರಿ ಇದನ್ನು ಮಾಡಿದ್ದು. ನೋಡಿ, ಇಲ್ಲಿ ಆಗಸ್ಟಿಂದ ಜುಲೈವರೆಗೂ ನೀವು ಪೇ ಮಾಡ್ತೀರಾ. ನೆಕ್ಸ್ಟು ಆಗಸ್ಟಿಂದ ಮತ್ತೆ ಕಂಟಿನ್ಯೂ ಆಗುತ್ತೆ. ಹಾಗೆ ಜುಲೈ ಅಂದರೆ ಜೂನಿಂದಲೇ ನಾವು ಸ್ಯಾರಿ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ಸ್ ಮಾಡಿ.
ನೋಡಿ, ನಾನು ಕೊಟ್ಟಿರೋಂಥ ಸೀರೆಗಳಲ್ಲಿ ಒಂದು ಸ್ವಲ್ಪ ಕಲೆಕ್ಷನ್ಸ್ ಮನೆಯಲ್ಲೇ ಇದೆ, ಅದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಶೈನಿಂಗ್ ಯಾವ ರೀತಿ ಇರುತ್ತೆ, ಗೇಜ್ ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆ ಕಲರ್ಸ್ಗಳು ಕೂಡ ಅಷ್ಟೇ. ಈ ರೀತಿ ಎಲ್ರಿಗೂ ತೊಗೋಬೇಕು ಅಂತ ಅಂದ್ಕೊಂಡಿರ್ತಾರೆ, ಬಟ್ ಆಗದೆ ಇದ್ದವ್ರಿಗೆ ಯೂಸ್ ಆಗಲಿ ಅಂತೇಳಿ ನಾನು ಇದನ್ನು ಮಾಡಿದ್ದೀನಿ. ಹಾಗೆ ನಾನು ಮಾಮೂಲಿ ಸೇಲ್ ಕೂಡ ಮಾಡ್ತೀನಿ, ಬಟ್ ಏನಂದರೆ ಅದನ್ನು ಇನ್ಸ್ಟಾಲ್ಮೆಂಟಲ್ಲೆಲ್ಲ ಕೊಡಲ್ಲ, ಅಂದರೆ ಒಂದು 3 ಇನ್ಸ್ಟಾಲ್ಮೆಂಟ್ ಕೊಡ್ತೀನಿ. ಅದು ಬಿಟ್ಟರೆ ಅದು ತುಂಬ ಗೊತ್ತಿರೋರಿಗೆ ಮಾತ್ರ. ಈ ಥರ ಒಳ್ಳೊಳ್ಳೆ ಕಲರ್ಸೇ ಕೊಡ್ತೀವಿ. ಅದು ಇಲ್ಲಿ ಸ್ವಲ್ಪ ಲೈಟ್ ಇದರಿಂದ ಇನ್ನೂ ಒಂಚೂರು ಸ್ವಲ್ಪ ಲೈಟ್ ಅನ್ನಂಗೆ ಕಾಣಿಸ್ತಿದೆ. ಒಳ್ಳೊಳ್ಳೆ ಕಲರ್ಸೇ ಇದೆ. ಸೀರೆ ಕ್ವಾಲಿಟಿನೂ ಕೂಡ ನೀವು ನೋಡ್ಕೋಬೋದು. ಹಾಗೆ ನಾವು ಮೈಸೂರಲ್ಲೇ ಇರೋದು, ನಮ್ಮ ಅಂಗಡಿಯೂ ಕೂಡ ಮೈಸೂರಲ್ಲೇ ಇರೋದು. ಮೈಸೂರು ಇಲ್ಲೇ ಕೆಸರೆ NR Mohalla. ಯಾರಿಗಾದ್ರೂ ಡೌಟ್ ಇದ್ದು ಆಮೇಲೆ ಇವರು ಅಮೌಂಟ್ ಕಟ್ಟಿಸ್ಕೊಂಡು ಎತ್ಕೊಂಡು ಹೋಗ್ಬಿಡ್ತಾರೆ ಅನ್ನೋ ಡೌಟ್ ಏನು ಪಡೋದು, ಅಷ್ಟೊಂದೇನು ಪ್ರಾಬ್ಲಮ್ ಇಲ್ಲ. ನಾವು ಮೈಸೂರಲ್ಲೇ ಇರೋದು. ಆಲ್ರೆಡಿ ನಾವು ಹುಟ್ದಾಗ್ಲಿಂದನೂ ಮೈಸೂರಲ್ಲೇ ಇರೋದು. ನಮ್ಮದು ಅಂಗಡಿ ಓಪನ್ ಮಾಡಿ ಆಲ್ರೆಡಿ ಒಂದು 5 ಇಯರ್ಸ್ ಆಗಿದೆ. ನೋಡಿ, ಇಷ್ಟು ಚೆನ್ನಾಗಿರೋ ಕಲರ್ಸ್ಗಳೇ ಕೊಡ್ತೀವಿ. ಕಾಂಟ್ರಾಸ್ಟು ಮತ್ತು ಸೆಲ್ಫು ಮತ್ತು 3D ಎಲ್ಲ ಥರನೂ ಇರುತ್ತೆ. ನೀವು ಯಾವ್ದು ಬೇಕು ಅದನ್ನು ತೊಗೋಬೋದು, ಬಟ್ ಎಕ್ಸ್ಟ್ರಾ ಅಮೌಂಟ್ ಆದರೂ ಕೂಡ ಕೊಡಬೇಕಾಗತ್ತೆ.
ನೀವು ಒಟ್ಟಿಗೆ ಅಮೌಂಟ್ ಕೊಟ್ಟು ತಗೊಳ್ಳೋದ್ಕಿಂತ ಇದೊಳ್ಳೆ ಸರಿ ಅಲ್ವಾ ಇದು. ಅಂದರೆ ಒಂದು 500 ಕಟ್ಬಿಟ್ಟು ಆರಾಮಾಗಿ ತೊಗೋಬೋದು. 500 ಕಟ್ಟೋದು ನಿಮ್ಗೆ ಅಷ್ಟೊಂದು ತೊಂದರೆ ಆಗಲ್ವಲ್ಲ ಅಂತೇಳಿ ನಾನು ಮಾಡಿದ್ದು. ಈ ಕಲರೆಲ್ಲ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ. ಯಾರಾದರೂ ಇಂಟ್ರೆಸ್ಟ್ ಇದ್ದು ಟ್ರೈ ಮಾಡ್ತೀವಿ ಅನ್ನೋರಿದ್ದರೂ ಕೂಡ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇದನ್ನು ಮಾಡೋದ್ರಿಂದನೂ ಕೂಡ ನಾವು ಒಂದು ಸ್ವಲ್ಪ ಅಮೌಂಟ್ ಕೂಡ ಅರ್ನಿಂಗ್ಸ್ ಮಾಡ್ಬೋದು. ಅದು ಯಾವ ರೀತಿ ಅನ್ನೋದು ಏನಾದರೂ ಬೇಕನ್ನೋರಿದ್ದರೆ ನನಗೆ ಕಮೆಂಟ್ಸ್ ಮಾಡಿ, ನಾನು ಅದನ್ನು ಕೂಡ ವೀಡಿಯೋ ಮಾಡಾಕ್ತೀನಿ. ಇದರಿಂದ ಏನು ಯೂಸ್ ಆಗುತ್ತೆ, ಯಾವ ರೀತಿ ನಾವು ಅರ್ನಿಂಗ್ಸ್ ಮಾಡ್ಬೋದು ಅನ್ನೋದು. ಹಾಗೆ ನೋಡಿ, ನಾವು ಸಿಲ್ಕ್ ಮಾರ್ಕ್ದು ಅದು ಕಾರ್ಡ್ ಕೂಡ ಕೊಡ್ತೀವಿ, ಸರ್ಟಿಫೈದು. ಒಂದೊಂದು ಸೀರೆಗೆ ಒಂದೊಂದು ಕೊಡ್ತೀವಿ, ಏಕೆಂದರೆ ಅದು ಗ್ಯಾರಂಟಿ ಇರಬೇಕಲ್ವ. ಯಾಕೆಂದರೆ ಸೆಮಿ ಮೈಸೂರು ಸಿಲ್ಕ್ ಬಂದಿರೋದ್ರಿಂದ ಯಾರೂ ಕೂಡ ನಂಬೋದೇ ಇಲ್ಲ ಇದು ಪ್ಯೂರ್ ಅಂದರೆ. ಅದರಿಂದ ಇದನ್ನು ಕೂಡ ಕೊಡ್ತೀವಿ.
ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಕೂಡ ಶೇರ್ ಮಾಡಿ ಅಂತೇಳಿ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.